ಹಾಯ್ ಗೈಸ್, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಇವತ್ತು ಯೂಟ್ಯೂಬ್ ಕಡೆಯಿಂದ ಬೆಳಬೆಳಗ್ಗೆನೇ ಕೂಡ ಎಲ್ರಿಗೂ ಕೂಡ ಗುಡ್ ನ್ಯೂಸ್ ಬಂದಿದೆ. ಅದರಲ್ಲೂ ಯಾರೆಲ್ಲ ಯೂಟ್ಯೂಬ್ shorts ನ ಮಾಡ್ತೀರಾ ನಿಮ್ಗಳಿಗಂತೂ ಒಂದು ಒಳ್ಳೆ ಗುಡ್ ನ್ಯೂಸ್ ಇದೆ. ಇನ್ನು ಮುಂದೆ ನೀವು ಯೂಟ್ಯೂಬಲ್ಲಿ ಮೂರು ನಿಮಿಷ shorts ಗಳನ್ನ ನೀವು ಹಾಕ್ಬೋದು. ಹಾಕೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾ ಇರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ನ ಮಾಡಿ, ಆಯ್ತಾ? ಲೈಕು. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಗೈಸ್, ನೀವು ನನ್ನ ಒಂದು ಚಾನಲಲ್ಲಿ ನೀವು shorts ನ ನೀವು ನೋಡ್ತು ಅಂತಂದರೆ ಇದೆಲ್ಲ ಆಲ್ಮೋಸ್ಟ್ ಆಲ್ ಸಿಕ್ಸ್ಟಿ ಸೆಕೆಂಡಲ್ಲೇ ಇರುತ್ತೆ. ಅಂದರೆ ಸಿಕ್ಸ್ಟಿ ಸೆಕೆಂಡ್ ಒಳಗಡೆನೆ. ಅದ್ರ ಮೇಲೆ ನಾವು ವೀಡಿಯೋಸ್ಗಳನ್ನ ಹಾಕೋಕ್ಕೆ ಆಗ್ತಿರಲಿಲ್ಲ. ಇವಾಗ ನೀವು ಯೂಟ್ಯೂಬಲ್ಲಿ ಯೂಟ್ಯೂಬ್ ಆ್ಯಪಲ್ಲಿ ನೀವು ಮೂರು ನಿಮಿಷ shorts ನ ಹಾಕ್ಬೋದು. ಅದಕ್ಕೆ ನೀವು ಫಸ್ಟು ಯೂಟ್ಯೂಬ್ ಆ್ಯಪನ್ನು ದಯವಿಟ್ಟು ಎಲ್ಲರೂ ಕೂಡ ಅಪ್ಡೇಟ್ ಮಾಡ್ಕೊಳ್ಳಿ, ಆಯಿತಾ? ಅಪ್ಡೇಟ್ ಮಾಡ್ಕೊಂಡು ಇವಾಗ ನಾನು ಹೇಳೋ ಆಪ್ಷನ್ ಓಪನ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡಿಕೊಂಡು ಓಪನ್ ಮಾಡಿ ನಿಮ್ಮ ಒಂದು ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಪ್ಲಸ್ ಸಿಂಬಲ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಶಾರ್ಟ್ ಅನ್ನುವಂಥ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮಗೆ ಮೇಲ್ಗಡೆ ಟೈಮನ್ನು ಸೆಟ್ ಮಾಡ್ಕೊಳ್ಳುವಂಥ ಒಂದು ಆಪ್ಷನ್ ಇದೆ. ಸೊ ಇಲ್ಲಿ ಆ್ಯಡ್ ಸೌಂಡ್ ಪಕ್ಕ ಫಿಫ್ಟೀನ್ ಸೆಕೆಂಡ್ ಅಂತ ಇದೆ. ಸೊ ಇಲ್ಲಿ ನೀವು ಕ್ಲಿಕ್ನ ಮಾಡಬೇಕು. ಇಲ್ಲಿ ನೀವು ಕ್ಲಿಕ್ನ ಮಾಡಿದ ತಕ್ಷಣ ನೀವು ಇಲ್ಲಿ ನೋಡ್ಬೋದು ತ್ರೀ ಮಿನಿಟ್ಸ್ ಅಂತ ಬರುತ್ತೆ. ಇವಾಗ ನೀವು shorts ನ ನೀವು ತ್ರೀ ಮಿನಿಟ್ಸ್ ಈ ಥರ ರೆಕಾರ್ಡ್ ಮಾಡ್ಬೋದು ಗೈಸ್, ಕಂಪ್ಲೀಟ್ಲಿ ರೆಕಾರ್ಡ್ ಮಾಡ್ಕೋಬೋದು ತ್ರೀ ಮಿನಿಟ್ಸು. ನೀವು ಲಾಂಗ್ ವೀಡಿಯೋಸ್ಗಳನ್ನ ಮಾಡಬೇಕು shorts ಲ್ಲಿ ಅಂತ ತುಂಬ ಜನಕ್ಕೆ ಇದು ಬೇಕಾಗಿತ್ತು ಈ ಒಂದು ಆಪ್ಷನ್ನು. ಅದಕ್ಕೋಸ್ಕರ ತುಂಬ ಜನ ಯೂಟ್ಯೂಬ್ಗೆ ಫೀಡ್ಬ್ಯಾಕ್ ಕೊಡ್ತಾಯಿದ್ರು. ಸೊ ಫೈನಲ್ ಇವಾಗ ಯೂಟ್ಯೂಬ್ shorts ಲ್ಲಿ ತ್ರೀ ಮಿನಿಟ್ಸ್ ಬಂದಿದೆ. ಈ ಒಂದು ಅಪ್ಡೇಟ್ ನಿಮಗೂ ಕೂಡ ಬಂದಿದೆಯಾ ಇಲ್ವಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಬಂದಿರುತ್ತೆ. ಬಂದಿಲ್ಲ ಅಂತಂದರೆ ಆ್ಯಪನ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಹಂಗೂ ಬಂದಿಲ್ಲ ಅಂತಂದರೆ ಸ್ವಲ್ಪ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ. ಓಕೆ, ಸೊ ಅದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಒಂದು ಗುಡ್ ನ್ಯೂಸು ಯಾರೆಲ್ಲ ಯೂಟ್ಯೂಬಲ್ಲಿ shorts ನ ಮಾಡ್ತೀರಾ ಅವ್ರುಗಳಿಗೆ. ಸೊ ಅಪ್ಡೇಟ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ಥರ ವೀಡಿಯೋಸ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಗೈಸ್. Love you all.